ವರ್ಗಗಳ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಎಂ ಎಲ್ ಸಿ ಸಾಹೇಬರಾದಂತಹ ನಮ್ಮ ವೇಣುಗೋಪಾಲ್ ಸಾಹೇಬರು ಕೋಲಾರ್ಗೆ ಹಾಜರಾಗಿದ್ದರು. ನಿನ್ನೆ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಆ ಸಭೆಯಲ್ಲಿ ಎಲ್ಲ ಹಿಂದುಳಿದ ವರ್ಗಗಳ ಪದಾಧಿಕಾರಿಗಳು ಹಾಗೂ ಹಿಂದುಳಿದ ವರ್ಗಗಳ ಸದಸ್ಯರು ಹಾಗೂ ಸಭೆಗೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಖಜಾಂಚಿಗಳಾಗಿದ್ದ ಎಲೆ ಮಂಜುನಾಥ್ ಸಾಹೇಬರು ಹಾಗೂ ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷರಾದ ಪ್ರಸಾದ್ ಬಾಬುರವರು ಹಾಗೂ ಎಲ್ಲ ಹಿಂದುಳಿದ ವರ್ಗದ ಸದಸ್ಯರ ಮುಂದೆ ಒಂದು ಸಭೆಯಲ್ಲಿ ಸನ್ಮಾನ್ಯ ವೇಣುಗೋಪಾಲ್ ಸಾಹೇಬರು ನೂತನವಾಗಿ ಕೋಲಾರಲ್ಲಿ ಅತಿ ಹಿಂದುಳಿದ ವರ್ಗಗಳ ಜಿಲ್ಲಾ ಜಾಗೃತಿ ವೇದಿಕೆ ಅಂತ ಒಂದು ಹೊಸ ಕಮಿಟಿನ ರಚನೆ ಮಾಡಿ, ಆ ರಚನೆ ಮೂಲಕ ನನ್ನನ್ನು ನಿನ್ನೆ ನೂತನವಾಗಿ ಜಿಲ್ಲಾಧ್ಯಕ್ಷನಾಗಿ ಕೋಲಾರ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಗೆ ಜಿಲ್ಲಾಧ್ಯಕ್ಷನಾಗಿ ನನ್ನ ನೇಮಕ ಮಾಡಿದರು. ಸೊ ನನಗೆ ಪತ್ರದ ಮುಖಾಂತರ ಅವರು ಲೆಟರ್ ಕೊಟ್ಟು ನನ್ನ ಅಪಾಯಿಂಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಿನ್ನೆ ಅದೇ ಸಭೆಯಲ್ಲಿ ಸೊ ಅತಿ ಹಿಂದುಳಿದ ವರ್ಗಗಳ ಜಿಲ್ಲಾ ಜಾಗೃತಿ ವೇದಿಕೆಗೆ ಜಿಲ್ಲಾ ಉಪಾಧ್ಯಕ್ಷರು ನಮ್ಮ ಸೀನಣ್ಣ ಕೂಡ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ನನ್ನ ಅವ್ರು ಗುರುತಿಸಿ ನೇಮಕ ಮಾಡಿ, ಸೊ ಏನು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿಗೆ ಒಂದು ಕಮಿಟಿ ರಚನೆ ಮಾಡಿ ನನ್ನ ಒಂದು ಗೌರವಾನ್ವಿತ ಒಂದು ಅಧ್ಯಕ್ಷನಾಗಿ ನನ್ನ ಗುರುತಿಸಿ ಒಂದು ಪೋಸ್ಟ್ ಕೊಟ್ಟಿರೋದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸೊ ಏನು ನಮ್ಮ ಮುಂದಿನ ದಿನಗಳಲ್ಲಿ ಉದ್ದೇಶಪೂರ್ವಕ ಏನಿತ್ತು ಅಂದ್ರೆ, ಸೊ ತಮ್ಗೆಲ್ಲರೂ ಗೊತ್ತಿರೋ ಹಂಗೆ ಸೊಸೈಟಿಯಲ್ಲಿ more than one third of the population of the people including S C and S T ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅವರೇ ಇದ್ದಾರೆ. ಸೊ ಈ ದಿನ ಟಿಲ್ ಟುಡೇ ನಮಗೆ ಸರ್ಕಾರದ ಯಾವುದೇ ರೀತಿಯಾದ ಅನುದಾನಗಳಾಗಲಿ, ಸೌಲಭ್ಯಗಳಾಗಲಿ, ಮೀಸಲಾತಿಗಳಾಗಲಿ ನಮ್ಗೆ ಯಾವುದೇ ರೀತಿಯಾಗಿ ನಮ್ಮ ಹಿಂದುಳಿದ ವರ್ಗಗಳಿಗೆ ರೀಚ್ ಆಗ್ತಾ ಇಲ್ಲ. ಯಾಕೆ ರೀಚ್ ಆಗ್ತಾ ಇಲ್ಲ ಅಂದ್ರೆ, ಸೊ ಹಿಂದುಳಿದ ವರ್ಗದವರು ಇವತ್ತವರೆಗೂ ಅಸಹಾಯಕರು, ಭೂಹೀನರು ಮತ್ತು ಅವರು ಅವಕಾಶ ವಂಚಿತರು ಅಂತ ಗುರುತಿಸ್ಕೊಂಡು ನಮಗೆ ಅದೇ ರೀತಿಯಲ್ಲಿ ನಮ್ಗೆ ಇವತ್ತವರೆಗೂ ಅವರು ಯಾವುದೇ ರೀತಿಯ ರಿಸರ್ವೇಷನ್ಸ್ ಆಗಲಿ ಅನುದಾನಗಳು ಇವತ್ತು ರೀಚ್ ಆಗ್ತಾ ಇಲ್ಲ. ಮೇನ್ ಉದ್ದೇಶ ಏನಂದ್ರೆ, ನಮ್ಗೆಲ್ಲರೂ ಗೊತ್ತಿರುವಂಗೆ ಅತಿ ಹಿಂದುಳಿದ ವರ್ಗಗಳು ಸುಮಾರು ನಮ್ಗೆ ಗೊತ್ತಿರುವಂಗೆ ಪ್ರವರ್ಗ ಒಂದು ಮತ್ತು ಕ್ಯಾಟಗರಿ ಟೂ ಅಲ್ಲಿ ಸುಮಾರು ನೂರ ತೊಂಬತ್ತೇಳು ಪಂಗಡಗಳು ಮತ್ತು ಪ್ರವರ್ಗಗಳಿದೆ. ನೂರ ತೊಂಬತ್ತೇಳು ಕ್ಯಾಸ್ಟ್ಗಳಲ್ಲಿ ಕೇವಲ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಟೂ ಎ ಕ್ಯಾಟಗರಿ ಇವತ್ತು ಕೇವಲ ಹದಿನೈದು ಪರ್ಸೆಂಟ್ ಅಷ್ಟು ಮಾತ್ರ ನಮ್ಗೆ ರಿಸರ್ವೇಷನ್ ಇದೆ. ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಅಲ್ಲಿ ತಮ್ಗೆ ಗೊತ್ತಿರೋಂಗೆ ಇವತ್ತವರೆಗೂ ಯಾವುದೇ ರೀತಿಯಾಗಿ ಫುಲ್ ಫ್ಲೆಡ್ಜ್ ಆಗಿ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಇವತ್ತವರೆಗೂ ಯಾವ್ದನ್ನ ಯೂಸ್ ಮಾಡ್ಕೊಂಡು ಇಲ್ಲ. ಮತ್ತೆ ಈಗ ತಮ್ಗೆ ಇತ್ತೀಚೆಗೆ ಗೊತ್ತಿರುವ ವಿಷಯ ಏನಂದ್ರೆ, ಸುಮಾರು ಒಂದ್ ಎರಡು ವರ್ಷಗಳಿಂದ ಸರ್ಕಾರದ ಮೇಲೆ ಬಹಳ ಒತ್ತಡ ನಡೀತಾ ಇದೆ. ಇಷ್ಟಪಡ್ತೀನಿ ತಮ್ಮ ಸಭೆಯಲ್ಲಿ ಎಲ್ಲರ ಮುಖಾಂತರ ನಾವು ಅವ್ರಿಗೆ ಒಂದು ಬೆನ್ನೆಲುಬಾಗಿ, ಒಂದು ಶಕ್ತಿಯಾಗಿ, ಸೊ ಮುಂದಿನ ದಿನಗಳಲ್ಲಿ ಅವ್ರ ಪರವಾಗಿ ನಾವು ಧ್ವನಿಯಾಗಿ ಎಲ್ಲಾ ಕಡೆ ನಾವು ಅವ್ರು ನಾವಿದ್ದೀವಿ, ನಿಮ್ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಿಮ್ದೇನೇ ಕುಂದುಕೊರತೆಗಳಿದ್ರೆ ನಾವು ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಸೊ ನಮ್ಮ ಕೈಯಲ್ಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡಿ, ಮತ್ತೆ ನಮ್ಮ ಕೈಯಲ್ಲಿ ಆಗಿಲ್ಲ ಅಂದ್ರೂ ಕೂಡ ನಾವು ಸದರಿ ವಿಚಾರವನ್ನ ನಾವು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮನವರಿಕೆ ಮಾಡ್ಕೊಂಡು ಅವ್ರಿಗೆ ನ್ಯಾಯ ಆಗೋ ರೀತಿಯಲ್ಲಿ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ನಾವೆಲ್ಲ ಏನ್ ಕಮಿಟಿ ಮುಂದೆ ಚೆನ್ನಾಗಿ ಹೆಚ್ಚಾಗಿ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಈ ಸಭೆಯಲ್ಲಿ ನನಗೆ ಮುಖ್ಯವಾಗಿ ನಮ್ಮ.